ಮಾತಿದೆ ಅಂಗನೇರು ಒಲಿಯುವುದು ಬಂಗಾರ ದೊರಕುವುದು ಸಂಗ್ರಾಮದಲ್ಲಿ ಜಯ ಸಿಗುವುದು ಸಂಗಮೇಶ್ವರನ ದೇ ಕಾಣು ಸರ್ವಜ್ಞ ಏನಾರು ಒಂದು ಒಳ್ಳೇದಾಗ್ಬೇಕಾದ್ರೆ ನಮ್ಮ ಬಲ ಏನೇ ಇರಬಹುದು ಎಷ್ಟೇ ಕ್ರೀಡಾ ಸ್ಫೂರ್ತಿ ಮೆರೀಬಹುದು ಎಷ್ಟೇ ಚೆನ್ನಾಗಿ ಆಡೋರೇ ಇರಬಹುದು ಅವ್ರಿಗೂ ಅದೃಷ್ಟದ ಬಲ ಬೇಕು ಅದೃಷ್ಟದ ಬಲ ಬೇಕು ಬರೀ ಆಟಕ್ಕೆ ಕಪ್ ಸಿಗೋ ಹಂಗಿದ್ರೆ ಆರ್ ಸಿ ಬಿ ಅವ್ರಿಗೆ ಇಷ್ಟೊತ್ತೊಂದು ಐದು ಸಲಹಾರ ಗೆಲ್ಬೇಕಾಗಿತ್ತು ಅದೃಷ್ಟದ ಬಲ ಕಡಿಮೆ ಸ್ವಲ್ಪ ಅವ್ರು ಆಡಲಿ ಪರವಾಗಿಲ್ಲ ನೋಡಿ ಸಂತೋಷ ಪಡುವ ನಾಳೆ ಗೆದ್ದ ಮೇಲೆ ಹಿಡಿದು ಹಿಡಿದು ಕುಣಿದಾಡ್ಬಿಡುವ ಬೀದಿಲಿ ಅದು ಬಿಟ್ಟು ಬೆಟ್ಟಿಂಗ್ ಅನ್ನೋ ಭೂತಕ್ಕೆ ಬಲಿಯಾಗಿ ಎಷ್ಟು ಮಕ್ಳು ಸಾಯ್ತವ್ರೆ ಬಡವ್ರ ಮಕ್ಳು ಎಷ್ಟು ಸಾಯ್ತಾವ್ರೆ ಆಲೋಚಿಸ್ಬೇಕು ವಿವೇಚಿಸ್ಬೇಕು ಕ್ರೀಡೆಯನ್ನು ನೋಡಿ ಸಂತೋಷ ಪಡಬೇಕೆ ಹೊರತು ಅದಕ್ಕೆ ಹಣವನ್ನು ವಿನಿಯೋಗ ಮಾಡಿ ದುಡ್ಡು ಡಬಲ್ ಆಗ್ತದೆ ಭಾಳ ಕಷ್ಟ ಇದೆ ರೀ ಕಷ್ಟಪಟ್ಟು ದುಡ್ದುದೇ ನಮ್ಮ ಹತ್ರ ಇಲ್ಲ ಶ್ರಮ ಪಟ್ಟದ್ದೇ ಕೈಗೆ ಬತ್ತಾ ಇಲ್ಲ ಬೆಳಗಾನ ಬಳ್ಕತ್ತೀವಿ ಬೆಳಗಾನ ಆಡ್ತೀವಿ ಕೊನೆಯಲ್ಲಿ ಅವ್ರ ಕೈಗೆ ದುಡ್ಡು ಕೊಡಬೇಕು ನಮ್ಮ ಕೈಗೆ ಎಷ್ಟು ಸಲ ಎಷ್ಟು ತೊಂದರೆ ಆಗದ ಗೊತ್ತಾ ಎಷ್ಟೋ ಪುಣ್ಯಾತಮ್ರು ಇನ್ನೂ ಅವ್ರ ಇಟ್ಕೊಳ್ಳಿ ಅವ್ರ ಹೆಸರೆಲ್ಲ ಹೇಳಬಾರದು ಪಾಪ ಫೋನ್ ಪೇ ಮಾಡ್ತೀನಿ ಅಂತ ಹೋದ್ರು ಫೋನು ಇಲ್ಲ ಪೇನು ಇಲ್ಲ ಆ ಪುಣ್ಯಾತಮನು ಇಲ್ಲಂಗೆ ಆಗೋಗ ಎಷ್ಟು ಸದ್ ಅದು ನಾವು ತಾನೆ ಅದಕ್ಕೆ ದಯಮಾಡಿ ಬೆಟ್ಟಿಂಗ್ ಅನ್ನೋ ಭೂತಕ್ಕೆ ಬಲಿ ಆಗ್ಬಾರ್ದು ಚಂದದ ಬ್ಯಾಟಿಂಗ್ ಮಾಡೋ ವಿರಾಟ್ ಕೊಹ್ಲಿನೂ ಔಟ್ ಆಗ್ತಾರೆ ಸೂರ್ಯವಂಶನೂ ಔಟ್ ಆದ್ರು ಬೋಮ್ರಂಗು ಶಿಕ್ಷರ ಹೊಡೆಯುತ್ತಾರೆ ಅದಕ್ಕೆ ಅವ್ರು ಬೀಸೋ ಬ್ಯಾಟ್ಗೆ ನಮ್ಮ ಬದುಕು ಕಟ್ಟೋದು ಬೇಡ ಅವ್ರ ಎಸೆಯೋ ಚೆಂಡಿಗೆ ನಮ್ಮ ಜೀವನ ಬಲಿಯಾಗೋದು ಬೇಡ ನೋಡಿ ಸಂತೋಷ ಪಡಿ ದಯಮಾಡಿ ಯುವಕರಿಗೆ ಒಂದೇ ಒಂದು ಮನವಿ ನೀವು ಕಟ್ತಿರೋದು ಬೆಟ್ಟಿಂಗ್ ಆಟ ಅಲ್ಲ ನಿಮ್ಮ ಎತ್ತವರ ಕನಸನ್ನ ನಿಮ್ಮ ಅಕ್ಕ ತಂಗಿಯರ ಆಸೆಗಳನ್ನ ತಮ್ಮ ಹೆಂಗ್ ಬಾಳ್ ತಂಗ ಗೊತ್ತಾ ಅಂತ ಅರ್ಥ ಅಂತವ್ರು ಏನಾಗ್ತದೆ ನೀವು ಎಲ್ಲೋ ಒಂದ್ ಕಡೆ ದುಡ್ಡು ಕಳ್ಕೊಂಡು ಕಂಡು ನೀವೇನೋ ನಿಶ್ಚಿಂತ ಜೀವ ಬಿಟ್ಬಿಡ್ತೀರಿ నిమ్మ నమ్మకండి అప్ప అవని గతి ఏను అయో నాన్న తమ్మవనేంట నంబిరు అక్కన గతి ఏను నా అన్న అవనే నన్న